ನನ್ನ ಕಥೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಶ್ರೀ, ಇಷ್ಟು ಬೇಗ ಎದ್ದಿದ್ದೀರಾ? ಸ್ನಾನಕ್ಕೆಂದು ಹೋಗುತ್ತಿದ್ದ ಶ್ರೀರಾಮನನ್ನು ಕಂಡು ಕೋಣೆಯ ಒಳಬಂದ ಜಾನಕಿ ಕೇಳಿದಳು. ಜಗದೀಶ ಹೇಳಿದ್ದ ಕೆಲಸ ನಿರ್ವಹಿಸಲು ಬೇಗ ಎದ್ದಿದ್ದ ಅವ. ಎಲ್ಲರೂ ನನ್ನನ್ನು ಬೇಗ ಏಳೋದೇ ಇಲ್ಲ ಅಂತ ಆಡ್ಕೋತಾರೆ. ಅವರಿಗೆಲ್ಲ ತೋರಿಸ್ಬೇಕಲ್ಲ ನಾನು ಅವರು ಅಂದ್ಕೊಂಡ ಹಾಗೆ ಅಲ್ಲ ಅಂತ. ನಿನ್ನೆ ಅವಳು ಅವನಿಗೆ ಅಣಕಿಸಿ ನಕ್ಕಿದ್ದನ್ನು ನೆನಪಿಸಿದ ಅವಳಿಗೆ ಅವಳ ಮುಂದೆ ಬಂದು ನಿಂತು, ಓಹೋ ಹಾಗೆ ಎಂದಳು ಅವನ ಕೊರಳಿಗೆ ತನ್ನ ಎರಡೂ ಕೈಯನ್ನು ಹಾಕಿ. ಹ್ಞೂ ಹಾಗೇನೆ. ನಿನ್ನೆ ನೀನು ಅಣಕಿಸ್ತಿದ್ದೆ ಅಲ್ವಾ ನಾನು ಲೇಟಾಗಿ ಏಳೋದ ಅಂತ ಅಪ್ಪಯ್ಯ ಅಂದಿದ್ದಕ್ಕೆ? ಈಗ ಅಣಕಿಸು ನೋಡೋಣ ಎಂದ ಅವಳ ಕೊರಳು ಬಳಸಿ. ನೀವು ಏನಂತ ನನಗೆ ಗೊತ್ತಿದೆ ಎಂದಳು ನಗುತ್ತಲೇ. ಏನು? ನನ್ನ ಮುದ್ದು ರೌಡಿ ಎಂದಳು ತನ್ನ ಮೂಗನ್ನು ಅವನ ಮೂಗಿಗೆ ತಾಕಿಸಿ. ನನಗೆ ಬೇಗ ಬಟ್ಟೆ ತೆಗೆದಿಡು, ನಾನು ಬೇಗ ಹೋಗಬೇಕು ಎಂದ ಶ್ರೀ ಕೂದಲು ಮೇಲೇರಿಸಿ. ಹ್ಞೂ ಮತ್ತೆ? ಮತ್ತೆ ಈಗ ನನ್ನಿಂದ ದೂರ ಇರು, ಇಷ್ಟು ಹತ್ತಿರ ಇದ್ದರೆ ನಾನು ಬೇಗ ರೆಡಿ ಆಗೋಕ್ಕಾಗೋಲ್ಲ ಎಂದು ಅವಳ ಸೊಂಟ ಹಿಡಿದು ತನ್ನಿಂದ ಅವಳನ್ನು ದೂರ ಸರಿಸಿ ನಿಲ್ಲಿಸಿದ. ನಾನು ನಿಮ್ಮ ಹತ್ರ ಇದ್ದರೆ ಲೇಟಾಗುತ್ತೆ, ನಾನು ನಿಮ್ಮಿಂದ ದೂರ ಇದ್ದರೆ ಬೇಗ ಆಗುತ್ತಾ? ಬೇಕೆಂದೇ ಅವನನ್ನು ಕೆಣಕಿದಳು. ಹೌದು ಎಂದ ಶ್ರೀ ಅವಳ ಕೆನ್ನೆಗೆ ಮುತ್ತಿಟ್ಟು ಬಾತ್ರೂಮಿಗೆ ನಡೆದ. ನೀನೀಗ ನಿನ್ನ ತವ್ರ ಮನೆಗೆ ಹೋಗಿರು, ನಾನು ನನ್ನ ಎಲ್ಲ ಕೆಲಸ ಮುಗಿಸ್ಕೊಂಡು ಮಧ್ಯಾಹ್ನದ ಹೊತ್ತಿಗೆ ಬರ್ತೀನಿ ಎಂದು ಜಾನಕಿಗೆ ಹೇಳಿ ಅವಳನ್ನು ಅವಳ ತಂದೆಯ ಮನೆಗೆ ಬಿಟ್ಟು ಬರಲು ಸಂತುಗೆ ಹೇಳಿ ಶ್ರೀರಾಮ ಜಗದೀಶನ ಜೊತೆ ಹೋಗಿದ್ದ ಪಂಚಾಯಿತಿ ಆಫೀಸಿಗೆ. ಅದರಂತೆಯೇ ಜಾನಕಿ ಮನೆಯಲ್ಲಿನ ತನ್ನ ಎಲ್ಲ ಕೆಲಸ ಮುಗಿಸಿ ತವರು ಮನೆಗೆ ಹೋಗಿದ್ದಳು. ಶ್ರೀರಾಮ ಜಗದೀಶ ಅಂದುಕೊಂಡಿದ್ದರು ತಾವು ಅಂದುಕೊಂಡ ಕೆಲಸ ಸರಾಗವಾಗಿ ಆಗಿಬಿಡಬಹುದೆಂದು. ಆದರೆ ಅವರು ಅಂದುಕೊಳ್ಳದೇ ಇದ್ದದ್ದು ಪಂಚಾಯಿತಿ ಆಫೀಸ್ನಲ್ಲಿ ನಡೆಯಿತು. ಪಂಚಾಯಿತಿ ಆಫೀಸ್ನಲ್ಲಿ ಜಗ್ಗ ಮತ್ತು ಶ್ರೀ ಮುಖ್ಯಸ್ಥರೊಂದಿಗೆ ಮಾತನಾಡುವಾಗ ಕೆಲಸ ತಡವಾಗುವುದೆಂದು ಹೇಳಿದರು. ಅದಲ್ಲದೆ ಪಕ್ಕದ ಊರಿನವರು ಪೈಪುಗಳ ಕನೆಕ್ಷನ್ ತಮ್ಮ ಊರಿನ ಮುಖಾಂತರವೇ ಹಾದು ಹೋಗುವುದಕ್ಕೆ ತಮ್ಮ ಊರಿಗೂ ಕುಡಿಯುವ ನೀರಿನ ವ್ಯವಸ್ಥೆ ಆಗಬೇಕು, ಇಲ್ಲದಿದ್ದರೆ ಯಾರಿಗೂ ನಾವು ನೀರಿನ ವ್ಯವಸ್ಥೆ ಮಾಡಲು ಬಿಡುವುದಿಲ್ಲ ಎಂದು ತಕರಾರು ತೆಗೆದಿದ್ದಾರೆಂದು ಸರ್ಕಾರದವರು ಹೇಳಿದಾಗಲೇ ಎಲ್ಲರಿಗೂ ಗೊತ್ತಾಗಿದ್ದು. ಇದರ ಬಗ್ಗೆ ಪಕ್ಕದ ಊರಿನವರ ಜೊತೆಯೇ ಮಾತನಾಡಬೇಕೆಂದು ಒಂದಿಷ್ಟು ಜನರ ಜೊತೆ ಶ್ರೀರಾಮ ಜಗದೀಶ ಪಕ್ಕದ ಊರಿಗೆ ಹೋದಾಗ ಮಾತಿಗೆ ಮಾತು ಬೆಳೆದು ಊರಿನ ಜನರೆಲ್ಲ ಅಲ್ಲಿ ಜಗಳಕ್ಕೆ ನಿಂತರು. ಬಲವಾದವರು ಮುಂದೆ ಬಂದು ಹೊಡೆದೇ ಬಿಟ್ಟರು.
ಜಗ್ಗ ಮತ್ತು ಶ್ರೀ ಪರಿಸ್ಥಿತಿಯನ್ನು ಸಂಭಾಳಿಸಲು ಎಷ್ಟೇ ಪ್ರಯತ್ನ ಪಟ್ಟರೂ ಆಗಲಿಲ್ಲ. ಅದಲ್ಲದೆ ಕೆಲಸ ತಡವಾಗುವುದೆಂದು ಹೇಳಿದ್ದಕ್ಕೆ ಇನ್ನೂ ಕೋಪಗೊಂಡ ಊರಿನ ಜನ ಕೆಲವರು ಆಫೀಸಿನಲ್ಲಿ ಕೆಲಸ ಮಾಡುವ ಸಿಬ್ಬಂದಿಗಳ ಜೊತೆಯೂ ಹೊಡೆದಾಟಕ್ಕೆ ನಿಂತಿದ್ದರು. ವಿಷಯ ಗೌಡರ ಕಿವಿಗೆ ಮುಟ್ಟಿ ಅವರು ಬಂದು ಪಕ್ಕದ ಊರಿನ ಜನರ ಜೊತೆ ಮಾತನಾಡಿ ತಮ್ಮ ಊರಿನ ಜೊತೆ ಪಕ್ಕದ ಊರಿಗೂ ನೀರಿನ ವ್ಯವಸ್ಥೆ ಮಾಡಿಸುವ ಬಗ್ಗೆ ಸರ್ಕಾರದ ಜೊತೆ ಮಾತನಾಡುವೆ ಎಂದು ಆಶ್ವಾಸನೆ ಕೊಟ್ಟ ಮೇಲೆಯೇ ವಾತಾವರಣ ಶಾಂತವಾಗಿತ್ತು. ಹೊಡೆದಾಟದಲ್ಲಿ ಗಾಯಗೊಂಡವರನ್ನು ಮಾತನಾಡಿಸಿ ಎಲ್ಲರನ್ನೂ ವಿಚಾರಿಸಿಕೊಳ್ಳುತ್ತಾ ಶ್ರೀ, ಜಗ್ಗ ಊರಿನ ಜನರಿಗೆ ನೆರವಾದರು. ಅಷ್ಟೊತ್ತಿಗಾಗಲೇ ಸಮಯ ಸಂಜೆಯಾಗಿತ್ತು. ಜಾನಕಿ ಮಧ್ಯಾಹ್ನದಿಂದ ಶ್ರೀರಾಮನಿಗೆ ಕಾಲ್ ಮಾಡುತ್ತಲೇ ಇದ್ದಳು. ಅವನು ರಿಸೀವ್ ಮಾಡದ್ದು ನೋಡಿ ಸಂಜೆ ಮನೆಗೆ ಕಾಲ್ ಮಾಡಿ ಕೇಳಿದಾಗ ಲಕ್ಷ್ಮಿ ಅವಳಿಗೆ ಪರಿಸ್ಥಿತಿಯನ್ನು ವಿವರಿಸಿದ್ದಳು. ಒಬ್ಬಳೇ ಊರಿಗೆ ವಾಪಸ್ಸಾಗೋದು ಬೇಡ, ನಾಳೆ ಶ್ರೀರಾಮ ಕರ್ಕೊಂಡು ಹೋಗೋಕೆ ಬರ್ತಾನೆ, ನೀನು ಅಲ್ಲೇ ಇರು ಎಂದು ನಿಂಗಮ್ಮಜ್ಜಿ ಜಾನಕಿಗೆ ಹೇಳಿದ್ದರು. ಅದರಂತೆಯೇ ಜಾನಕಿ ಅಂದು ತನ್ನ ತವರು ಮನೆಯಲ್ಲೇ ಉಳಿದಿದ್ದಳು. ಇದೆಲ್ಲವೂ ಶ್ರೀರಾಮನಿಗೆ ಗೊತ್ತಿರದೆ ಊರಿನ ಜನರನ್ನು ಸಂಭಾಳಿಸಿ ಮನೆಗೆ ಬರುವಷ್ಟರಲ್ಲಿ ಕತ್ತಲಾಗಿತ್ತು. ಜಾನಕಿ ಒಳಗೆ ಬಂದ ಶ್ರೀರಾಮ ಜಾನಕಿಯನ್ನು ಕೂಗಿದ. ಆದರೆ ಅವಳು ಬಂದಿಲ್ಲವೆಂದು ಅವನಿಗೆ ತಿಳಿದಿರಲೇ ಇಲ್ಲ. ಅವಳು ಬಂದಿಲ್ವೋ ಶ್ರೀರಾಮ, ನಿನಗೆ ಅವಳು ಫೋನ್ ಮಾಡಿದಾಗ ನೀನು ಫೋನ್ ತೆಗಲಿಲ್ಲ ಅಂತ ಸಂಜೆ ಮನೆಗೆ ಕಾಲ್ ಮಾಡಿದ್ಲು. ಒಬ್ಬಳೇ ಬರೋದು ಬೇಡ ಇವತ್ತು, ಅಲ್ಲೇ ಇರು, ನಾಳೆ ಶ್ರೀರಾಮ ಬಂದು ಕರ್ಕೊಂಡು ಹೋಗ್ತಾನೆ ಅಂತ ಅತ್ತೆ ಹೇಳಿದ್ದಾರೆ ಹೇಳಿದರು ಸುಭದ್ರಾ ಅವನ ಮುಂದೆ ಬಂದು. ಹೌದಾ ಎಂದ ಶ್ರೀಗೆ ಆಗ ನೆನಪಾಗಿತ್ತು ಜಾನಕಿ ತನ್ನ ತವರು ಮನೆಗೆ ಹೋಗಿದ್ದು. ತಾನು ಊರ ಜನರ ಜೊತೆ ಮಾತನಾಡುತ್ತಿರುವಾಗ ಜಾನಕಿಯ ಕಾಲ್ ಬಂದಿದ್ದು ನೋಡಿ ಕಟ್ ಮಾಡಿದ್ದ. ಆಮೇಲೆ ಎಷ್ಟೇ ಕಾಲ್ ಬಂದರೂ ಅವನಿಗೆ ರಿಸೀವ್ ಮಾಡಲು ಆಗಿರಲಿಲ್ಲ. ಈಗ ಜಾನಕಿ ತನ್ನ ಕಣ್ಣ ಮುಂದೆ ಇರದದ್ದು ಅವನ ಮನಸ್ಸಿಗೆ ಕಸಿವಿಸಿಯಾಯಿತು. ಶ್ರೀರಾಮ, ಹೋಗು, ಕೈಕಾಲು ತೊಳ್ಕೊಂಡು ಬಾ, ಟೀ ಮಾಡಿಕೊಡ್ತೀನಿ ಯೋಚಿಸುತ್ತಾ ನಿಂತ ಶ್ರೀರಾಮನನ್ನು ಎಚ್ಚರಿಸಿದರು ಸುಭದ್ರ. ಅವ್ವ, ನಾನು ಸ್ನಾನ ಮಾಡಬೇಕು, ಹೊಟ್ಟೆ ಹಸಿತಿದೆ, ಊಟಕ್ಕೆ ಹಾಕೋ ಬರ್ತೀನಿ ಎಂದು ಕೂದಲು ಮೇಲೇರಿಸಿ ಮೆಟ್ಟಿಲು ಹತ್ತಿದ. ಕೋಣೆಗೆ ಬರುತ್ತಲೇ ಮೊದಲು ಫೋನ್ ತೆಗೆದು ಜಾನಕಿಗೆ ಕಾಲ್ ಮಾಡಿದ. ಜಾನು, ನೀನು ಇಲ್ಲದೆ ನಾನು ಹೇಗಿರಲಿ ಇಲ್ಲಿ? ನೀನು ಅಲ್ಲೇ ಉಳ್ಕೊಂಡಿದೀಯಾ, ನನಗೆ ನಿನ್ನ ಬಿಟ್ಟಿರೋಕ್ಕೆ ಆಗೋಲ್ಲ. ಕಾಲ್ ರಿಸೀವ್ ಆಗುತ್ತಿದ್ದಂತೆ ಪಟಪಟನೆ ನುಡಿದು ಬಿಟ್ಟ ಆ ಕಡೆಯ ಧ್ವನಿ ಕೇಳದೆ. ಶ್ರೀರಾಮ, ನಾನು ನಿಮ್ಮ ಅತ್ತೆ ಮಾತಾಡ್ತಿರೋದು. ಜಾನಕಿ ಅವರಪ್ಪನ ಜೊತೆ ಹೊರಗಡೆ ಹೋಗಿದ್ದಾಳಪ್ಪ, ಇನ್ನೂ ಬಂದಿಲ್ಲ ಎಂದರು ಗಿರಿಜಾ ಶ್ರೀರಾಮನ ಕಾಲ್ ರಿಸೀವ್ ಮಾಡಿ.
ನಾಲಿಗೆ ಕಚ್ಚಿಕೊಂಡ ಶ್ರೀ, ಸಾರಿ ಅತ್ತೆ, ಗೊತ್ತಾಗಲಿಲ್ಲ, ನಾನು ಜಾನಕಿ ಅಂದ್ಕೊಂಡುಬಿಟ್ಟೆ. ಪರವಾಗಿಲ್ಲ ಅಳಿಯಂದ್ರೆ, ಇವತ್ತೊಂದಿನ ನನ್ನ ಮಗಳು ಇಲ್ಲಿರ್ತಾಳೆ ಅಷ್ಟೇ, ನಾಳೆ ನೀವೇ ಬಂದು ಕರ್ಕೊಂಡು ಹೋಗಿ ಎಂದು ತಮಾಷೆ ಮಾಡಿದ ಗಿರಿಜಾ ಫೋನ್ ಇಟ್ಟರು. ಅಯ್ಯೋ, ಅವಳು ಇಲ್ಲ ಅಂದರೆ ನನ್ನ ಕೈಕಾಲು ಆಡೋಲ್ಲ ಅಂತ ಹೇಗೆ ಹೇಳಲಿ ಅತ್ತೆ ನಾನು ನಿಮಗೆ ಎಂದು ಕೂದಲು ಮೇಲೇರಿಸಿದ ಶ್ರೀ ಜಾನಕಿಯ ನೆನಪಲ್ಲೇ ಒದ್ದಾಡುತ್ತಾ ಸ್ನಾನ ಮಾಡಿ ಕೆಳಗಡೆ ನಡೆದು ಊಟ ಮಾಡಿ ಕೋಣೆಗೆ ಬಂದ ಮಲಗಲು. ಛೇ, ನಾನು ಕಾಲ್ ಮಾಡಿದ ಮೇಲೂ ವಾಪಸ್ ಕಾಲ್ ಮಾಡಲಿಲ್ವಲ್ಲ ಇವಳು, ಅದು ಹೇಗೆ ನನ್ನ ಬಿಟ್ಟಿರ್ತಾಳೆ, ನಾನಿಲ್ಲಿ ಒದ್ದಾಡ್ತಿದ್ರೆ ಅವಳಲ್ಲಿ ಖುಷಿಯಾಗಿರ್ತಾಳೆ ಬಿಡು ಎಂದು ಅಂದುಕೊಳ್ಳುತ್ತಲೇ ಇದ್ದವನಿಗೆ ಕರೆ ಬಂದಿತು ಜಾನಕಿಯಿಂದ. ನನ್ನ ಜೀವ ಎಂಬ ಮೊಬೈಲಿನ ಪರದೆಯ ಮೇಲಿನ ಅಕ್ಷರ ನೋಡಿಯೇ ಸಂತಸ ಅವನಿಗೆ. ಜಾನು, ನನಗೆ ನೀನು ಇಲ್ಲದೆ ಇರೋಕ್ಕಾಗೋಲ್ಲ ಅಂತ ಗೊತ್ತಿಲ್ವಾ, ಆದರೂ ಯಾಕೆ ಅಲ್ಲಿ ಉಳ್ಕೊಂಡೆ ಕೇಳಿದ ಕೊಂಚ ಕೋಪದಲ್ಲೇ. ನಾನು ನಿಮ್ಗೆ ಎಷ್ಟು ಸರಿ ಕಾಲ್ ಮಾಡಿದ್ದೀನಿ ನೋಡಿ, ನೀವು ರಿಸೀವ್ ಮಾಡಿಲ್ಲ. ನೀವು ಬರ್ತೀರಾ ಅಂತ ನಾನು ಇಲ್ಲೇ ದಾರಿ ಕಾದಿದ್ದೀನಿ ಸಂಜೆ ಆದರೂ. ನೀವು ಬರದೇ ಇರೋದಕ್ಕೆ ಮನೆಗೆ ಕಾಲ್ ಮಾಡಿದ್ದೆ, ಅಜ್ಜಿ ಸಂಜೆ ಆಗಿದೆ ಬರಬೇಡ ಅಂದರು, ಅದಕ್ಕೆ ಅಲ್ಲೇ ಉಳ್ಕೊಂಡ್ಬಿಟ್ಟೆ ಅಲ್ವಾ? ಅವಳ ಮಾತನ್ನು ತಾನೇ ಪೂರ್ಣಗೊಳಿಸಿದ ಮುನಿಸಲ್ಲಿ. ರೀ, ಒಂದಿನನೂ ನನ್ನ ಬಿಟ್ಟಿರೋಕ್ಕಾಗೋಲ್ವಾ ನಿಮಗೆ? ನೀನು ನನ್ನ ಬಿಟ್ಟಿರ್ತೀಯ ಅಲ್ವಾ? ನನಗೂ ನಿಮ್ಮನ್ನು ಬಿಟ್ಟಿರೋಕ್ಕೆ ಕಷ್ಟನೇ, ಆದರೆ ಏನು ಮಾಡಲಿ ಈಗ, ನಾನು ಅಲ್ಲಿಗೆ ಬರೋಕ್ಕಾಗೋಲ್ಲ, ನೀವು ಇಲ್ಲಿಗೆ ಬರೋಕ್ಕಾಗೋಲ್ಲ. ಹೌದು ಬಿಡು, ಭಾವನ ಮದುವೆ ವಿಷಯ ಏನಾಯಿತು? ಎಲ್ಲರೂ ಅಣ್ಣನ ಜೊತೆ ವಿದ್ಯಾನ ಮದುವೆಗೆ ಒಪ್ಪಿದ್ದಾರೆ. ಸಂಜೆ ಅಜ್ಜಿಗೂ ವಿಷಯ ಹೇಳಿದ್ದೀನಿ, ಮುಂದಿನ ವಾರದಲ್ಲೇ ಅವರಿಬ್ಬರ ಎಂಗೇಜ್ಮೆಂಟ್ ಎಂದಳು ಖುಷಿಯಲ್ಲೇ. ಹೌದಾ, ಮತ್ತೆ? ಜಾನಕಿ ಮಾತನಾಡುವ ಮೊದಲೇ ಗಿರಿಜಾರವರು ಕೂಗಿದರು ಜಾನಕಿಯನ್ನು. ಶ್ರೀ, ಅಮ್ಮ ಕರಿತಿದ್ದಾರೆ, ನಾನು ಫೋನ್ ಇಡ್ತೀನಿ, ನಿಮಗೆ ಎಲ್ಲನೂ ನಾಳೆ ಹೇಳ್ತೀನಿ, ಮಲಗಿ ನೀವು ಎಂದು ಕಾಲ್ ಕಟ್ ಮಾಡಿದಳು. ಆದರೆ ಶ್ರೀರಾಮನಿಗೆ ಬೆಳಗ್ಗೆಯಿಂದ ಆದ ಸುಸ್ತಿಗಿಂತ ಜಾನಕಿ ಇಲ್ಲದಿರುವ ಬೇಜಾರೇ ಹೆಚ್ಚಾಗಿತ್ತು. ಎಷ್ಟೇ ಹೊತ್ತಾದರೂ ನಿದ್ದೆ ಬಾರದಿದ್ದಾಗ ಮೇಲೆದ್ದು ತನ್ನ ರಾತ್ರಿಯ ಉಡುಪನ್ನು ಬದಲಾಯಿಸಿ ಬೈಕ್ ಕೀ ಹಿಡಿದು ಕೆಳಬಂದ. ಶ್ರೀರಾಮ, ಇಷ್ಟೊತ್ತಿನಲ್ಲಿ ಎಲ್ಲಿಗೆ ಹೊರಟಿದೆಯೋ ಕೇಳಿದ ಗೌಡರು ಆಗ ತಾನೇ ಊಟ ಮುಗಿಸಿ ಕುಳಿತಿದ್ದರು. ಅಪ್ಪಯ್ಯ, ಜಾನಕಿನ ಕರ್ಕೊಂಡು ಬರೋಕ್ಕೆ ಹೋಗ್ತಿದ್ದೀನಿ ಎಂದವನೇ ಅವರ ಮುಂದಿನ ಮಾತಿಗೆ ಕಾಯದೆ ಹೊರನಡೆದ. ಅವನ ಮನಸ್ಸಿನ ಬಗ್ಗೆ ಎಲ್ಲರಿಗೂ ತಿಳಿದದ್ದೇ. ಅವ ತನ್ನ ಮನಸ್ಸಿಗೆ ಬಂದದ್ದನ್ನು ಆಗಲೇ ಮಾಡುವವನು. ಅದರಂತೆಯೇ ಜಾನಕಿ ಇಲ್ಲದೆ ನಿದ್ದೆ ಬರುವುದಿಲ್ಲ ಎಂದು ಅವಳನ್ನು ಕಾಣುವ ಮನಸ್ಸಾಗಿ ಬೈಕ್ ಹತ್ತಿ ಹೊರಟ ಆ ರಾತ್ರಿಯಲ್ಲಿ ತನ್ನ ಪ್ರೀತಿಯ ಜೀವವನ್ನು ಕಾಣಲೇಬೇಕೆಂದು.
ಯಾಕೆ ಶ್ರೀ, ನಿದ್ದೆ ಬರ್ತಿಲ್ವಾ? ಬಂದಿದ್ದ ಶ್ರೀರಾಮನ ಕರೆಯನ್ನು ರಿಸೀವ್ ಮಾಡಿ ಮಾತನಾಡಿದಳು ಜಾನಕಿ. ಜಾನು, ನಾನೀಗ ನಿನ್ನನ್ನು ನೋಡಬೇಕು ಎಂದ ಅವ ಗಟ್ಟಿಯಾಗಿ. ಶ್ರೀ, ಇಷ್ಟೊತ್ತಿನಲ್ಲಿ ಅದು ಹೇಗಾಗುತ್ತೆ, ಮಲಗಿ ಸುಮ್ಮನೆ, ನಾಳೆ ಬೆಳಗ್ಗೆ ಬೇಗ ಬನ್ನಿ. ಅದೆಲ್ಲ ಆಗೋಲ್ಲ, ನನಗೆ ಬೆಳಗ್ಗೆವರೆಗೂ ಕಾಯೋದಕ್ಕೂ ಆಗೋಲ್ಲ, ಈಗಲೇ ನೋಡೋದಕ್ಕೂ ಆಗಲ್ಲ. ಯಾಕಾಗೋಲ್ಲ, ಆಗುತ್ತೆ. ಅದು ಹೇಗೆ? ಈಗ ನೀನು ಎಲ್ಲಿ ಮಲಗಿದೀಯಾ? ಮೇಲ್ಗಡೆ ರೂಮ್ನಲ್ಲ? ಹಾಂ, ಯಾಕೆ? ನಿನ್ನ ರೂಮಲ್ಲಿರೋ ಟೆರೆಸ್ ಬಾಗಿಲನ್ನು ತೆಗೆದು ಹೊರಗಡೆ ಬಾ. ಯಾಕೆ? ಎಷ್ಟು ಪ್ರಶ್ನೆ ಕೇಳ್ತೀಯ ಜಾನು, ಬಾ ನೀನು ಸುಮ್ಮನೆ ಎಂದವನ ಮಾತಿಗೆ ಅನುಮಾನಿಸುತ್ತಲೇ ಬಾಗಿಲು ತೆಗೆದು ಟೆರೆಸಿಗೆ ಬಂದು ಗೇಟಿನ ಕಡೆ ನೋಡಿದ ಜಾನಕಿಯ ಅನುಮಾನ ನಿಜವಾಗಿತ್ತು. ಕೂದಲು ಮೇಲೇರಿಸಿ ಅವಳನ್ನೇ ನೋಡುತ್ತಿದ್ದ ಶ್ರೀರಾಮ ಗೇಟಿನ ಮುಂದೆ ಬೈಕ್ ನಿಲ್ಲಿಸಿ, ಶ್ರೀ, ನೀವು ಇಲ್ಲಿಗೆ ಬಂದಿದ್ದೀರಾ? ಎಕ್ಸೈಟ್ಮೆಂಟ್ನಿಂದ ಕೇಳಿದಳು. ಹೌದು, ನೀನೀಗ ಬಂದು ಬಾಗಿಲು ತೆಗಿ. ರೀ, ಎಲ್ಲರೂ ಮಲಗಿದ್ದಾರೆ, ಅವರನ್ನೆಲ್ಲ ಎಬ್ಸೋದೇನು ಬೇಡ, ಬಾ ಸುಮ್ಮನೆ ಎಂದ ಅವಳಿಗೆ ತಮಾಷೆ ಮಾಡಿ. ಅಬ್ಬಾ ದೇವ್ರೇ ಎಂದುಕೊಂಡ ಜಾನಕಿಯ ಮನದಲ್ಲಿ ಖುಷಿಯ ಅಲೆಗಳು. ತನ್ನನ್ನು ಬಿಟ್ಟಿರದ ತನ್ನ ಗಂಡ ಹೀಗೆ ನೋಡಲು ಬರುವನೆಂದು ಅವಳು ಊಹಿಸದ ಮಾತಾಗಿತ್ತು. ಸದ್ದಿಲ್ಲದೆ ಕೆಳಗಿಳಿದು ಬಂದು ಬಾಗಿಲು ತೆಗೆದಳು. ಒಳಬಂದ ಶ್ರೀರಾಮ ಅವಳನ್ನೇ ನೋಡಿ ಮನೆಯ ಒಳಗೆ ನೋಡಿದ, ಸುತ್ತಲೂ ಯಾರಾದರೂ ಎದ್ದಿದ್ದಾರಾ ಎಂದು. ಬಾಗಿಲು ಹಾಕಿ ಅವನ ಕೈ ಹಿಡಿದ ಜಾನಕಿ, ಶ್ರೀ ಇಷ್ಟೊತ್ತಿನಲ್ಲಿ ಹೀಗೆ ಎನ್ನುತ್ತಿದ್ದಂತೆ ಅವಳನ್ನು ಅಪ್ಪಿದ ಶ್ರೀ ಬಿಗಿಯಾಗಿ. ನಿನ್ನ ನಾನು ಬಿಟ್ಟಿರೋಲ್ಲ ಅಂದಮೇಲೆ ನೀನು ಅದೇಗಿಲ್ಲಿ ಉಳ್ಕೊಂಡೆ? ಕೇಳಿದ ಅವಳಿಂದ ಸರಿದು ಕೂದಲು ಮೇಲೇರಿಸಿ. ರೀ, ನಿಧಾನವಾಗಿ ಮಾತಾಡಿ, ಅಪ್ಪ ಅಮ್ಮ ಮಲಗಿದ್ದಾರೆ, ನಾನೇನು ಬೇಕಂತ ಉಳ್ಕೊಂಡಿದ್ದೀನ ಇಲ್ಲಿ? ನೀವೇ ಕರ್ಕೊಂಡು ಬರಕ್ಕೆ ಬರ್ತೀನಿ ಅಂದವರು ಬರಲಿಲ್ಲ. ಅಣ್ಣ ವಿದ್ಯಾನ್ ತಂದೆ ಜೊತೆ ಮಾತಾಡಬೇಕು ಅಂತ ಮೈಸೂರಿಗೆ ಹೋಗಿದ್ದಾನೆ ಸಂಜೆನೆ, ಅಂದಮೇಲೆ ನಾನು ಹೇಗೆ ಬರಲಿ ಎಂದಳು ಸಣ್ಣ ಧ್ವನಿಯಲ್ಲಿ. ನೀನು ಇಲ್ಲ ಅಂದರೆ ನನಗೆ ಹೇಗಾಗುತ್ತೆ ಅನ್ನೋದು ನಿನಗೆ ಹೇಗೆ ಹೇಳಲಿ ನಾನು ಎಂದವನ ಕೆನ್ನೆ ಹಿಂಡಿದಳು ಜಾನಕಿ ಪ್ರೀತಿಯಿಂದ. ಸರಿ, ಅಣ್ಣನ ಕೋಣೆಯಲ್ಲಿ ಮಲಗೋಣ ಇರಿ, ಸುಧಾಗೆ ಹೇಳಿ ಬರ್ತೀನಿ ಎಂದು ಹಿತ್ತಲಿನ ಕಡೆ ಹೊರಟ ಜಾನಕಿಯ ಕೈ ಹಿಡಿದು ಎಳೆದ ಶ್ರೀರಾಮ. ಅವನೆದೆಗೆ ಅಂಟಿ ನಿಂತ ಜಾನಕಿ, ಏನು ಎಂದಳು. ನಾನೀಗ ನಿನ್ನ ಸಲ್ವಾರ್ ಡ್ರೆಸ್ನಲ್ಲಿ ನೋಡಬೇಕು, ಹೇಗೋ ನೀನೀಗ ನಿಮ್ಮ ತಂದೆ ಮನೆಯಲ್ಲಿ ಇದೆಯಾ ಅಲ್ವಾ, ಹೋಗು ಡ್ರೆಸ್ ಹಾಕ್ಕೊಂಡು ಬಾ ಹಾಗೆ ಎಂದ ಶ್ರೀರಾಮ ತಟ್ಟನೆ ತನ್ನ ಮನಸ್ಸಿಗೆ ಬಂದದ್ದನ್ನು. ಈಗ್ಲಾ? ಶ್ರೀ, ಏನಾಗಿದೆ ಇವತ್ತು ನಿಮಗೆ, ಯಾಕೆ ಹೀಗೆ ಆಡ್ತಿದ್ದೀರಾ? ನೀನು ನನ್ನ ಬಿಟ್ಟು ಇಲ್ಲಿ ಹಾಯಾಗಿ ಮಲಗಿದ್ದೆ ಅಲ್ವಾ, ಅದಕ್ಕೆ ಇದು ನಿನಗೆ ನಾನು ಕೊಡ್ತಿರೋ ಪನಿಷ್ಮೆಂಟ್, ಹೋಗು ಹಾಕ್ಕೊಂಡು ಬಾ ಈಗಲೇ ಎಂದ ಸೊಂಟದ ಮೇಲೆ ಕೈ ಇಟ್ಟು. ಸರಿ ಎಂದ ಜಾನಕಿ ಹಿತ್ತಲಿನ ಕಡೆ ಹೋದಳು. ಶ್ರೀ ಅಭಿಯ ಕೋಣೆಗೆ ನಡೆದ. ರೀ, ಇದೇ ಡ್ರೆಸ್ ಅಲ್ವಾ ನೀವು ನನ್ನನ್ನು ನೋಡಿದ ಮೊದಲನೇ ದಿನ ನಾನು ಹುಟ್ಟಿದ್ದು ಎನ್ನುತ್ತಾ 15 ನಿಮಿಷದಲ್ಲಿ ಜಾನಕಿ ಶ್ರೀರಾಮನ ಮುಂದಿದ್ದಳು.
ಅವಳು ಕೇಳಿದ ಪ್ರಶ್ನೆಗೆ ಹೌದೆಂದು ತಲೆ ಆಡಿಸಿ ಕೂದಲು ಮೇಲೇರಿಸಿದ. ಅವಳನ್ನು ಕಂಡ ಶ್ರೀರಾಮನಿಗೆ ನೆನಪಾಗಿದ್ದು ಅವಳನ್ನು ನೋಡಿದ್ದ ಮೊದಲನೇ ದಿನ ಸಂಜೆಯೇ ಅವಳು ಮತ್ತೆ ಪಾನಿಪುರಿ ಅಂಗಡಿಯಲ್ಲಿ ಕಂಡಿದ್ದು. ಜಾನಕಿ ಅಂದು ಉಟ್ಟಿದ್ದ ಹಳದಿ ಸಲ್ವಾರನ್ನೇ ಉಟ್ಟು ತನ್ನ ಕೂದಲನ್ನು ಕ್ಲಿಪ್ಪಿನಲ್ಲಿ ಬಂಧಿಸಿ ಹಾಗೆಯೇ ತಯಾರಾಗಿ ಶ್ರೀರಾಮನ ಮುಂದೆ ಬಂದು ನಿಂತಿದ್ದಳು. ವ್ಯತ್ಯಾಸವೆಂದರೆ ಅಂದು ಇರದ ತಾಳಿ ಇಂದು ಅವಳೆದೆಯ ಮೇಲೆ ಶ್ರೀರಾಮನ ಹೆಸರಿನಲ್ಲಿತ್ತು. ಅವಳ ಮುಂದೆ ಎರಡು ಹೆಜ್ಜೆ ಬಂದ ಶ್ರೀ, ನೀನು ಏನೇ ಹೇಳು ಜಾನಕಿ, ಈ ನಿನ್ನ ಮುದ್ದು ಮುಖಕ್ಕೆ ನಾನು ಪದೇ ಪದೇ ಪ್ರೀತಿಲಿ ಬೀಳ್ತೀನೇನೋ ನಿನ್ನ ಜೊತೆ ಅನಿಸುತ್ತೆ ಎಂದ ಅವಳ ಮೊಗವನ್ನು ತನ್ನ ಬೊಗಸೆಯಲ್ಲಿ ಹಿಡಿದು. I love you Shri ಎಂದಳು ಜಾನಕಿ ಅವನ ಕಣ್ಣನ್ನೇ ನೋಡಿ. ಮುಗುಳ್ನಕ್ಕ ಅವ. ಅವನ ನಗು ಕಂಡು ಅವನಿಗೆ ಚುಂಬಿಸಲು ಮುಂದೆ ಬಂದವಳನ್ನು ತಡೆದ ಆತ ಅವಳಿಂದ ಸರಿದು, ನನಗಿದೆಲ್ಲ ಏನೂ ಬೇಡ ಎಂದು ಜೇಬಿನಲ್ಲಿದ್ದ ಮೊಬೈಲ್ ಕೈಯಲ್ಲಿ ಹಿಡಿದು ಹಾಸಿಗೆಗೆ ಒರಗಿದ. ಯಾಕೆ ಕೋಪನ ನನ್ನ ಮೇಲೆ ಇನ್ನೂ ಎನ್ನುತ್ತಾ ಮಂಚದ ಮೇಲೆ ಬಂದು ಕುಳಿತು ಅವನೆದೆಯ ಮೇಲೆ ಕೈಯಿಟ್ಟು ತನ್ನ ಕೈ ಮೇಲೆ ಮುಖವಿಟ್ಟು ಅವನನ್ನೇ ನೋಡುತ್ತಾ ಕೇಳಿದಳು. ಕೋಪ ಏನಿಲ್ಲ, ಆದರೂ ನಿನಗೆ ಇದು ಪನಿಷ್ಮೆಂಟ್ ಎಂದು ಹಣೆಯ ಮೇಲೆ ಕೈಯಿಟ್ಟು ಕಣ್ಣು ಮುಚ್ಚಿದವನ ತಲೆಯಲ್ಲಿ ಯೋಚನೆಯೊಂದು ಓಡುತ್ತಿತ್ತು. ನಾನು ಮಾತಾಡ್ತಿದ್ದೀನಿ ಶ್ರೀ, ಮಾತಾಡೋಲ್ವಾ ಕೇಳಿದಳು ಬೇಸರದ ಧ್ವನಿಯಲ್ಲಿ ಅವ ಕಣ್ಣು ಮುಚ್ಚಿದ್ದು ಕಂಡು. ನನಗೆ ನಿದ್ದೆ ಬರ್ತಿದೆ ಜಾನು, ತುಂಬ ಸುಸ್ತಾಗಿದೆ, ಬೆಳಗ್ಗೆ ಬೇಗ ಏಳಬೇಕು, ಮಲಗು ನೀನು ಎಂದ ಅವಳ ಕಡೆ ನೋಡದೆ. ಡ್ರೆಸ್ ಚೇಂಜ್ ಮಾಡಿ ಬರ್ತೀನಿ ಇರಿ ಎಂದು ಎದ್ದವಳನ್ನು, ಬೇಡ ಹಾಗೆ ಮಲಗು ಬಾ ಎಂದ ಕಣ್ತೆರೆದು ಅವಳ ಕೈ ಹಿಡಿದು. ಅಷ್ಟೇ ಸಾಕು ಅವಳಿಗೆ ಖುಷಿಯಲ್ಲಿ ತೇಲಲು. ಬಂದು ಅವನೆದೆಗೊರಗಿ ಮಲಗಿದಳು. ಅವಳಿಗಾದರೂ ಏನು ಗೊತ್ತು, ಅವನ ಆಸೆಯನ್ನು ಪೂರೈಸಿದವಳಿಗೆ ತನ್ನ ಆಸೆಯನ್ನು ಪೂರೈಸಲು ಅವ ಹಾಗೆಂದನೆಂದು.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.